ಆ ನನ್ನ ಮಗನ್ ಬಿಡ್ತೀನಿ ಅಂತ ತಿಳ್ಕೊಂಡವ್ ನಾನು. ಸುಲಭ ತಾಂಡ್ಬಿಟ್ಟವ್ ನನ್ನ. ಹಾ, ಯಾ ಬಿಡು, ಅವನೇನ್ ಮಾಡ್ತಾನೆ, ಅವನ ಕೈಲಿ ಏನ್ ಹಾಕೈತೆ ಅಂತಾನೆ ಸುಲಭ ತಾಂಡ್ಬಿಟ್ಟವನಿ. ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡೋಗಿ ಆ ಬಟ್ಟೆ ಬಿಚ್ಚಿ ಒಂದ್ ಎರಡು ಮೂರು ದಿನ ಕುಂಡ್ರಸ್ತಾರಲ್ಲ, ಅವಾಗ ಗೊತ್ತಾಕೈತಿ ನಮ್ಮ ಅಣ್ಣ ಎಂತನೋ ಅಂತಾನ. ಹಾ, ತಡಿ ಹೋಗ್ತೀನಿ. ಇಲ್ಲ ಹಿಂಗೆ ಬಿಟ್ರೆ ನನ್ನ ಮಗನ್ ಆಗಲ್ಲ. ಪೊಲೀಸ್ ಸ್ಟೇಷನ್ಗೆ ಹೋಗಿ ನನ್ನ ಮಗನ್ ಏ ರಿಕ್ಷಿರೇ ಗೊತ್ತಾಗೋದು. ಯಾ ಪೊಲೀಸು ಕಂಪ್ಲೇಂಟು ಅಂದ್ರೆ ಚಂದಕ್ಕಿರೋ ಸುಮ್ಕಿರು. ನಮ್ಮ ಒಮ್ಸ್ತರು ನಮ್ಮ ಮನೆ ತರ್ದರು ಯಾರೂ ಪೊಲೀಸ್ ಸ್ಟೇಷನ್ ಮೆಟ್ಲತ್ತಿಲ್ಲ. ನೀವು ನೀವು ಅಣ್ಣ ತಮ್ಮ ಕೂಕೊಂಡು ಬಗೆಹರಿಸ್ಕೊಂಡ್ರೆ ಚೆನ್ನಾಗಿರ್ತೈತೋ ಏನೋ ಅಪ್ಪ. ಪೊಲೀಸ್ ಸ್ಟೇಷನ್ಗೆ ಹೋಗೋದು ಬೇಡ ಅನ್ನಿಸ್ತೈತೆ ನನ್ಗೆ ಯಾಕನ. ಈಗಳೇ ಈಗಳೇ ನಿನ್ನ ಮೊದ್ಲು ಮೆಟ್ನ ಹೊಡೆದು ಬಿಡ್ಬೇಕು. ನಡಿಯ ಮಂತಕ್ಕೆ. ಆಹಾ, ಗಂಡು ಶ್ರೇನ ಮಾಡ್ಕೊಂತಾರೆ ಅಂತಂದ್ರೆ ಹಿಂದ್ ಓಡ್ಬಿಡ್ತಾರೆ. ಬುಡ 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 ಅಂತಾನೆ. ನಿನ್ಗೆ ಯಾಕೆ ಬೇಕಿವೆಲ್ಲನ? ನಡಿಯ ಮಂತಕ್ಕ ದಿಗ ಮುಚ್ಕೊಂಡು. ಅಯ್ಯೋ ದೇವ್ರೆ, ನಾನೇನ್ ಮಾಡ್ದೆ ಅಂತದ್ನ? ಆ ನೀವು ಅಣ್ಣ ತಮ್ಮ ಇಬ್ರು ಕಿತ್ತಾಡ್ಕೊಂಡಿದ್ದೀರಲ್ವೇ? ಪಾಪ ಪೊಲೀಸ್ ಸ್ಟೇಷನ್ನು ಕಂಪ್ಲೇಂಟು ಯಾಕೆ ಕೊಡ್ತೀರಾ? ಮ- ನೀವು ನೀವೇ ಕೂಕೊಂಡು ಮಾತಾಡ್ಕೊಂಡು ಬಗೆಹರಿಸ್ಕೊಂಡ್ರೆ ಕೋರ್ಟು ಕಚೇರಿ ಅಲ್ಲಿ ತಪ್ಪತೈತಿ ಅಂತಂಗಂದಿದ್ದ ಅಷ್ಟೇನ. ನಾನು ಏನು ಮಾತಾಡ್ದೆ ಅಂತದ್ನ? ಈಗ ನೋಡು, ಇನ್ನೊಂದು ಮಾತಾಡಿದ್ರು ಎಗ್ರಿ ಎದ್ದು ಗೊತ್ತು ಬಿಡ್ತೀನಿ. ನಡಿ ಸುಮ್ಮ ಅಂತಕ್ಕೆ. ನನಗೆ ಬರೋ ಸಿಟ್ಕಿನ್ನ ಮೆಟ್ಕಿಟ್ತಾನೆ ಒಯ್ದು ಬಿಡ್ತೀನಿ ಅಷ್ಟೇ. ನಡಿಯ ಇನ್ ಮಂತಕ್ಕೆ.
ಏಯ್, just stop it man. ಏನಪ್ಪ ನೀಲ್ಕಂಠಪ್ಪ, ಹಾಂ, ಏ ನಿನಗೆ ನೀನೇ ಡಾನ್ ಅಂತ ತಿಳ್ಕೊಂಡಿದ್ಯಾ? ಯಾಕ ಒಮ್ಮಣ್ಣಿ ಮೇಲೆ ಹಂಗೆ ಜಗಳಕ್ಕೆ ಹೋಗ್ತಿದ್ಯಾ? ಹಾಂ, ಯಾಕಪ್ಪ ತಿಂದಿದ್ದ ಅನ್ನ ಹೆಚ್ಚಾಯ್ತ ಹೊಟ್ಟೆಗೆ? ಯಾಕಪ್ಪ ಹಂಗೆ ಜಗಳ ಮಾಡ್ತಿದ್ಯಾ?
ಏಯ್, ನೀನ್ ಯಾವಂದ್ಲ ಅವೆಲ್ಲ ಕೇಳಕ್ಕೆ? ಹಾ, ನನ್ನ ಹೆಂಡ್ತಿ ನನ್ನ ಮನೆ, ನಾನು ಬೈಕಂಬ್ತೀನಿ, ನಿನಗೆ ಯಾಕೆ ಅವೆಲ್ಲನ? ಹಾ, ಊರಾಗ ಉಸಾಬ್ರಿ ನಿನ್ಗೆ ಯಾಕೆ ಬೇಕು ಅಂತಾನ. ಸುಮ್ಮನಿದ್ರೆ ಸರಿ ನೋಡ್ಲಾ ಸೀನಾ, ಈಗಲೇ ಹೇಳ್ತಾ ಇದ್ದೀನಿ. ಈಗ ನನ್ಗೆ ಆಲೇನ ಸಿಟ್ಟು ನೆತ್ತಗತ್ತು ಬಿಟ್ಟೈತಿ. ನಾನು ಯಾವನ ಮಕ ಮರೆ ನೋಡ ಮನ್ಸಲ್ಲ ನಾನು. ಹ್ಞೂ, ನನಗೆ ಪೊಲೀಸ್ ಸ್ಟೇಷನ್ಗೆ ಹೋಗ್ತಾ ಇದ್ದೀನಿ. ನನಗೆ ಅಡ್ಡ ಗಿಡ್ಡ ಬಂದ್ಬಿಟ್ರೆ ಯಾರನ್ನು ಉಳ್ಸಲ್ಲ ನಾನು ಅಂತ ನನ್ನ ಮಗ ನಾನು.
ಓಹೋ, ಯಾಕೋ ನಾಲ್ಗೆ ಜಾಸ್ತಿ ಉದ್ದ ಆಗ್ತೈತೆ ನಿಂದು. ಏಯ್ ನೀಲ್ಕಂಠ, ಯಾಕಪ್ಪ ಜಾಸ್ತಿ ಯಾಕೆ ಸಿಂಗ್ಯುಲರ್ ಆಗಿ ಮಾತಾಡಿಸ್ತಿದ್ಯಾ? ಹಾಂ, why you speaking with me in singular? This is not fair for you. Don't speak singular. Take respect and give respect, man. Otherwise ನೀನು ಯಾವಂದ ಏನೇನೋ ಮಾತಾಡ್ದಂಗೆ ನಂತಾಗ ಮಾತಾಡಕ್ಕೆ ಬರಬೇಡ. ಹಾಂ, ಏ ಏ ಅದಿರಲಿ ಬಿಡು ಮ್ಯಾಟ್ರು. ಎಲ್ಲ ಪೊಲೀಸ್ ಸ್ಟೇಷನ್ಗೆ ಹೋಗ್ತೀನಿ ಅಂತಿದ್ಯಲ್ಲ, ಪೊಲೀಸ್ ಸ್ಟೇಷನ್ಗೆ ಯಾಕಲ್ಲ ಹೋಗ್ತಿದ್ಯಾ ಪೊಲೀಸ್ ಸ್ಟೇಷನ್ಗೆ? ಹಾಂ, ವಿತೌಟ್ my sense ಹೆಂಗೆ ಪೊಲೀಸ್ ಸ್ಟೇಷನ್ಗೆ ಹೋಗ್ತಿದ್ಯಾ ನೀನು? ಯಾಕೆ, ಏನು ಗಂಡ ಹೆಂಡ್ತಿ ಏನಾದರೂ ಜಗಳ ಆಡ್ಕೊಂಡ್ರ? ಏ ಗಂಡ ಹೆಂಡ್ತಿ ಜಗಳ ಉಂಡು ಮಲ್ಗೋ ತನಕ ಅಂತಾನ ದೊಡ್ಡ ಹೇಳಿರ್ತಾನೆ. ಇಷ್ಟಕ್ಕೆಲ್ಲ ನೀನು ಪೊಲೀಸ್ ಸ್ಟೇಷನ್ಗೆ ಹೋದರೆ ನಿಮ್ಮ ಮಾನ ಮರ್ಯಾದೆ ಉಳಿತೈತೆ ಅನ್ಲ? ಹಾಂ, ಗಂಡ ಹೆಂಡತಿ ಜಗಳ ನೀವಿಬ್ಬರು ಉಂಡು ಮನೆಗೆ ಆದಾಗ ಸರಿ ಮಾಡ್ಕೊಂಬಿಡ್ಬೇಕು. ನೀ ಯಾಕಲ್ಲ ಪೊಲೀಸ್ ಸ್ಟೇಷನ್ಗೆ ಹೋಗ್ತೀಯ?
ಈಗಳೇ ಈಗಳೇ ಸೀನಾ, ಕುಡ್ದು ಯಾತತ್ತ ಮಾತಾಡಬೇಡ. ನಾನು ನನ್ನ ಹೆಂಡತಿ ಜಗಳಾಡಿದೀವಿ ಅಂತ ಯಾ ನನ್ನ ಮಗ ಹೇಳಿನಲ್ಲ, ಯಾವನ್ ಹೇಳಿದ ನಿನಗೆ? ನನಗೆ ನೋಡು ಸಿಟ್ಟು ಬರೋಸ್ಬೇಡ, ಸುಮ್ಮನೆ ಇದ್ಬಿಡು, ಬಾಯಿ ಕಡೆ ಸೈಡಿಗೆ ಬಂದ್ಬಿಡು. ನಾನು ಪೊಲೀಸ್ ಸ್ಟೇಷನ್ಗೆ ಹೋಗ್ತಾ ಇದ್ದೀನಿ, ಸೈಡಿಗೆ ಬಂದ್ಬಿಡು. ನಾನು ಪೊಲೀಸ್ ಸ್ಟೇಷನ್ಗೆ ನಾವು ಹೋಗ್ತೀನಿ, ಸ್ಮಶಾನಕ್ಕೆ ನಾವು ಹೋಗ್ತೀನಿ. ಅದನ್ನ ಕೇಳಕ್ ನೀನು ಯಾವನ್ಲ ನೀನು ಯಾವನ್ಲ?
ಎಸ್, ನಾನು ಕುಡ್ದಿದ್ದೀನಿ, ಆದರೆ ಏನೇನೋ ಮಾತಾಡ್ತಿಲ್ಲ ಮ್ಯಾನ್. ಏಯ್ ನೀಲಕಂಠಪ್ಪ, ನಾನು ಹೇಳ್ತಾ ಇದ್ದೀನಿ, ಏನು ಸಮಸ್ಯೆ ಹೇಳು. ಹಾಂ, ಏ ಹೇಳು ಸಮಸ್ಯೆ ಹೇಳು. ಅಮೇಣಿ ನೀನೇ ಹೇಳು ಸಮಸ್ಯೆ. ಇವನು ಯಾಕೋ ಜಾಸ್ತಿ ರೇಗಾಡ್ತಾ ಇದ್ದಾನೆ, ನೀನೇ ಏನಾಗೈತೆ ಹೇಳಮ್ಮ. ಬಾರಮ್ಮ, ಹೇಳ್ಬಾ ಇಲ್ಲಿ.
ಅದೇ ಕಣ್ ಸೀನಣ್ಣಯ್ಯ, ಈ ಅಪ್ಪನೂ ಈ ಅಪ್ಪನ ತಮ್ಮ ಇಬ್ರು ಅಣ್ಣ ತಮ್ಮ ಪರದಾಡ್ಕೊಂಡೇವ್ರಿ. ಹ್ಞೂ, ಅವಾಗ ಯಾವಾಗಲೂ ಒಂದ್ಸಲಿ ಈ ಅಪ್ಪ ಹೊಲ್ದಾಗ ಹಾಸಿ ನಡ್ಕೊಂಡು ಹೋಗ್ತಿತ್ತು ರೋಡ್ನಾಗ ಜಾಗಿಲ್ಲದಕ್ಕೆ. ಅದಕ್ಕೆ ನನ್ನ ಹೊಲ್ದಾಗ ಹೆಂಗಲ್ಲ ನೀನು ಓಡಾಡ್ತೀಯ ಅಂತನ ಈ ಅಪ್ಪನ ತಮ್ಮ ಚಂದ್ರಣ್ಣ ಜಗಳಕ್ಕೆ ಬಂದಿದ್ದ. ಇವಾಗ ಹೊಲ ಗೇಯ್ಸನ ಅಂತ ಟ್ಯಾಕ್ಟ್ರಿ ತಗೊಂಡು ಹೋಗಿತ್ತು. ಆ ಟ್ಯಾಕ್ಟ್ರಿ ನಿಲ್ಸವ್ನಿ, ಹಂಗೆ ಗೇಯ್ತೀಯ ನೋಡ್ತೀನಿ ಹಂಗೆ ಹಿಂಗೆ ಅಂತಾನೆ. ಈಗ ಸೀನಣ್ಣ ಯಾತನ ಮಾಡಕ್ ಹೋಗ್ಲಿ, ಅಡ್ಡಕ್ಕೆ ಬತ್ತೈತ ಏನ್ ತಮ್ಮ ಚಂದ್ರಣ್ಣ. ಹ್ಞೂ ಹ್ಞೂ ಯಾತು ಮಾಡಬೇಡ್ರಿ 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 ನಮ್ಮ ಹೊಲ್ದಾಗೆ ಅಂತಾನೆ. ಅದು ಜಮೀನು ಇಬ್ರದ್ದು ಜಂಟಿಯಾಗ ಐತಿ. ಅದಕ್ಕೆ ಈ ಅಪ್ಪ ಏನಾರ ಬದುಕು ಮಾಡಕ್ ಹೋದ್ರೆ ಆ ಅಪ್ಪ ಒಂದು ಅಡ್ಗಾಲ ಹಾಕಿ ನಿಂತ್ಕೊಂತಾನೆ. ಹಿಂಗಾದ್ರೆ ಹೆಂಗ್ ಸೀನಣ್ಣಯ್ಯ ನಾವು ಜೀವನ ಮಾಡೋದು? ಹಾಂ, ನಾವು ಮೊದಲೇ ವ್ಯವಸಾಯ ನೆಚ್ಕೊಂಡು ಜೀವನ ಮಾಡ್ತಿರೋರು. ಈಗ ನೋಡ್ರಿ ಮಳೆ ಹಂಗೊಂದ್ಸಲಿ ಹಿಂಗೊಂದ್ಸಲಿ ಬತ್ತೈತಿ. ಇಂಥದ್ರಾಗೆ ಅವ್ರು ಬಂದು ಹಿಂಗೆ ಅಡ್ಗಾಲ ಹಾಕಿ ಕೂತ್ಕೊಂಡ್ರೆ ಹೆಂಗಣಯ್ಯ ಸೀನಣ್ಣಯ್ಯ ನಾವು ಜೀವನ ಮಾಡೋದು? ಅದಕ್ಕೆ ಈ ಅಪ್ಪ ಪರದಾಡ್ಕೊಂಡು ತಡಿ ಒಂದು ರೋಡ್ ಪೊಲೀಸ್ ಸ್ಟೇಷನ್ಗೆ ಹೋಗಿ ಬರ್ತೀನಿ ಅಂತ ನಾವು ಹೊಲ್ಟೈತಿ. ಹ್ಞೂ, ಅಷ್ಟೇ ಕಣಣ್ಣ ನಡೆದಿರೋದು.
ಓಹೋ, this is land issue. ಹಾಂ, ಅಣ್ಣ ತಮ್ಮ ಇಬ್ಬರೂ ಜಮೀನಿಗೋಸ್ಕರನ ಪರದಾಡ್ತಾ ಇದ್ದಾರೆ. ಏ ಏಯ್ ನೀಲ್ಕಂಠಪ್ಪ, ಇದು ಪ್ರತಿಯೊಂದು ಊರಾಗೂ ಪ್ರತಿಯೊಂದು ಮನೆಗೂ ಇರೋ ಸಮಸ್ಯೆ ಕಣ್ರಿ. ಇಷ್ಟಕ್ಕೆಲ್ಲ ನೀನು ಹೋಗ್ಬಿಟ್ಟು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟರೆ ನಿಮ್ಮ ಮಾನ ಮರ್ಯಾದೆ ಉಳಿತೈತೆ ಅಂದ್ರಿ. ಯೋಚನೆ ಮಾಡ್ರಿ, ಪೊಲೀಸ್ನವ್ರು ಇರೋದು ನ್ಯಾಯ ಕೊಡ್ಸೋಕೆನ, ಆದರೆ ಸಣ್ಣ ಪುಟ್ಟ ವಿಚಾರಕ್ಕೆಲ್ಲ ಪೊಲೀಸ್ ಸ್ಟೇಷನ್ಗೆ ಹೋದರೆ ಮರ್ಯಾದೆ ಉಳಿತೈತಾ?
ಲೇ ಸೀನಪ್ಪ, ನಾನು ಯೋಸ್ತೀನ ಅಂತ ತಡ್ಕಮನಲ್ಲ. ಹಾಂ, ನಾನು ಯೋಸ್ತೀನ ಅಂತ ತಡ್ಕಮನ. ಹೊಲ್ದಾಗಾಸಿ ನಡ್ಕೊಂಡು ಹೋಗಿ ಜಗಳಕ್ಕೆ ಬಂದ, ಹೊಲ ಗೇಯಿಸುವಾಗ ಜಗಳಕ್ಕೆ ಬಂದ, ಹಿಂಗೆ ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು ನನಗೆ ಜಗಳ ಮಾಡ್ತಾ ಇದ್ರಿ ಹೆಂಗಲ್ಲ? ನಾನು ಅಣ್ಣಯ್ಯ ಅಂಬೋದೊಂದಿಟ್ಟು ಅವನಿಗೆ ನನ್ನ ಬೆಲೆ ತೂಕ ಐತೆ ಅಂದ್ಲ, ಮಾನ ಮರ್ಯಾದೆ ಐತೆ ಅಂದ್ಲ ಅವನಿಗೆ. ನಾನು ಮಾನ ಮರ್ಯಾದೆಗೆ ಹಂಚ್ಕೊಂಡು ಬದುಕ್ತಾ ಇದ್ದೀನಿ. ನಾನು ಅವನಂಗೆ ನಾ ಜಗಳ ಮಾಡ್ಕೊಂಡು ದಿನ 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 ಜಗಳ ಮಾಡ್ಕೊಂಡು ಹೋದ್ರೆ ನನ್ನ ಮರ್ಯಾದೆ ಏನಾಕೈತೆ ಅಂತ ನಾನು ಒದ್ದಾಡ್ತಾ ಇದ್ದೀನಿ. ಆ ನನ್ನ ಮಗ ಅರಾಸ್ ಬೇಡವನ್ಲ ನನ್ನ ಬಗ್ಗೆ, ಆ ನನ್ನ ಮಗಗೆ ಬ್ಯಾಡ ಬ್ಯಾವೆಲ್ಲನ. ಹಾಂ, ನನಗೆ ತಾಳ್ಮೆ ಮೀರೋಗ್ಬಿಟ್ಟೈತೆ ಕಣ್ಣ ಸೀನಪ್ಪ. ಹ್ಞೂ, ಹಿಂಗಂತೀನಿ ಅಂತಲ್ಲ, ನನಗೂ ನನ್ನ ತಮ್ಮ ತಮ್ಮ ಅಂತ ಈ ವರ್ಷ ಇತ್ತು. ಇವಾಗ ಎಲ್ಲನ ಕಟ್ಟೆ ಹೊಡೆದೋಗ್ಬಿಟ್ಟೈತಿ. ಇವಾಗ ಈಗ ಪೊಲೀಸ್ ಸ್ಟೇಷನ್ಗೆ ಹೋಗ್ಬೇಕು, ಏನೋ ಒಂದು ಇತ್ಯರ್ಥ ಆಗ್ಬೇಕು ಅಷ್ಟೇನ.
Yes yes I can understand your situation, Neelkanthappa. I can understand your situation. ಇದು ನಿನ್ನೊಬ್ಬನ ಮನೆ ಸಮಸ್ಯೆ ಅಲ್ಲ, ಇಡೀ ಎಂಟೈರ್ ಇಂಡಿಯಾ ಸಮಸ್ಯೆ. ಗಾದೆ ಕುರುಕ್ಷೇತ್ರ ಕಾಲದಿಂದನೂ ಈ ಸಮಸ್ಯೆ, ಲ್ಯಾಂಡ್ ಇಶ್ಯೂಸ್ ಇದೆ. ಸೊ ತಾಳ್ಮೆ ಕಳ್ಕೊಬೇಡ. ನಾ ಇವತ್ತು ಸಂಜೆ, ಇವತ್ತು ರಾತ್ರಿಗೆ ಏನನ್ನಾಗಲಿ ನ್ಯಾಯ ಪಂಚಾಯತಿ ಕರೆಸ್ತೀನಿ. ನಿನ್ನೂ ಕರೆಸ್ತೀನಿ, ನಿನ್ನ ತಮ್ಮನ್ನೂ ಕರೆಸ್ತೀನಿ. ಕುಕಂಡು ಮಾತಾಡೋಣ. ಮೊದಲು ಊರಾಗೆ ಕಟ್ಟೆ ಪಂಚಾಯತಿ ಮಾಡ್ಬೇಕಣಪ್ಪ. ಏಯ್ ನೀಲ್ಕಂಠಪ್ಪ, ನಮ್ಮ ತಾತ ಮುತ್ತಾತನ ಕಾಲದಾಗ ಏನಾರ ಪೊಲೀಸ್ ಸ್ಟೇಷನ್ ಇತ್ತೇನ್ರಿ? ಮೊದಲು ನ್ಯಾಯ ಪಂಚಾಯತಿ ಮಾಡಿ, ಅಲ್ಲೂ ಏನಾದರೂ ಸಮಸ್ಯೆ ಬಗೆಹರಿಲಿಲ್ಲ ಅಂದರೆ ಬೇಕಾದ್ರೆ ನೀನು ಹೋಗು, ಪೊಲೀಸ್ ಸ್ಟೇಷನ್ಗೆ ಹೋಗು, ಕೋರ್ಟ್ಗೆ ಹೋಗು, ಬೇಡ ಅಂಬಲ್ಲ. ನೀವು ನೀವೇ ಬದ ಬ- ಬಗೆಹರಿಸ್ಕೊಳ್ರಿ ಮೊದಲು ಸಮಸ್ಯೆಗಳನ್ನ. ಪೊಲೀಸ್ ಸ್ಟೇಷನ್ಗೆ ಹೋಗಿ ಯಾಕೆ ಊರಿನ ಮರ್ಯಾದೆ, ನಿಮ್ಮ ಮನೆತನದ ಮರ್ಯಾದೆ ಕಳ್ಕೊಂತೀರ? ಹಾಂ, ಇವತ್ತು ರಾತ್ರಿ ಕರ್ಸು ನಿನ್ನ ತಮ್ಮನೂ, ನಾನು ಮಾತಾಡ್ತೀನಿ, ಪಂಚಾಯತಿ ಮಾಡ್ತೀನಿ, ಎಲ್ಲ ನಾನು ಸಾಲ್ವ್ ಮಾಡ್ತೀನಿ.
ಹ್ಞೂ ಕಣ್ಸಿನಣೆ, ಹಂಗೆ ಮಾಡಿ ಪುಣ್ಯ ಕಟ್ಕ ನೀನು. ಹ್ಞೂ, ಈ ಅಪ್ಪಂತ ಅವ್ನ ತಮ್ಮನ್ನ ಕರ್ಕೊಂಬರಲ್ಲ ಹೋಗಿ ಚಂದ್ರಪ್ಪನ. ನೀನೇ ಹೋಗೊಂದು ಮಾತು ಕರಿ. ಆ, ಯಾಕ್ರಪ್ಪ ಹಿಂಗೆ ಪರದಾಡ್ತೀರಾ? ಪೊಲೀಸ್ ಸ್ಟೇಷನ್ಗೆ ಯಾಕೆ ಹೋಗ್ತೀರಿ ಇಬ್ರು? ಕೋರ್ಟ್ ಕಚೇರಿ ಅಂತ ಯಾಕೆ ಅಲ್ಲಿತೀರಾ? ಬರ್ರಿ, ಕುಕ್ಕಂಡ್ ಕುಕ್ಕಂಡ್ ಮಾತಾಡೋಣ ಅಂತಾನ. ಒಂದು ನಾಲ್ಕೈದು ಜನ ದೊಡ್ಡ ದೊಡ್ಡವ್ರನ್ನು ಕರ್ಕೊಂಡು ಕುಂಡ್ರಿಸ್ಕೊಂಡು ನ್ಯಾಯ ಪಂಚಾಯತಿ ಮಾಡ್ಸಿನಣೆಯ ನೀನು. ದ ನಿನ್ನ ಕೈ ಮುಗಿದು ಬೇಡ್ಕೊಂತೀನಿ, ನ್ಯಾಯ ಪಂಚಾಯತಿ ಮಾಡಿ ಒಂದು ದಾರಿ ತೋರಿಸು. ಇಲ್ಲ ಅಂದ್ ಇವ್ರು ಹಿಂಗೆ ಬಿಟ್ಬಿಟ್ರೆ ಒಯ್ದಾಡ್ಕೊಂಡು ಕೊಲೆಗಳು ಹಾಕ್ಕವೆ. ಉಕಣ್ಸಿನಣೆ, ನಿನ್ನ ಕೈ ಮುಗಿತೀನಿ, ನಮ್ಗೆ ಮನೆನ ಉಳಿಸಿನಣೆ ನೀನೇನ.
Don't worry, don't worry. ನಾನು ಹೇಳ್ತೀನಿ, ನ್ಯಾಯ ಪಂಚಾಯತಿ ಮಾಡಿಸ್ತೀನಿ. ನಾನೇ ಕರ್ಕೊಂಬರ್ತೀನಿ ಇವಾಗ ಅವ್ನು ಚಂದ್ರನು ಚಂದ್ರನು ನೀಲ್ಕಂಠನು ಕುಂಡ್ರಿಸ್ ಪಂಚಾಯತಿ ಮಾಡಿ ನ್ಯಾಯ ಕೊಡಿಸ್ಲಿಲ್ಲ ಅಂದ್ರೆ ನನ್ನ ಹೆಸರು ಸೀನಪ್ಪ ಅಲ್ಲ, ಅಷ್ಟೇ.